ಹೊನ್ನಾವರದ ಮೂಡಗಣಪತಿ ಸಭಾಭವನದಲ್ಲಿ ವಿಶ್ವ ಕರಾಟೆ ಮತ್ತು ಕಿಕ್ ಬಾಕ್ಸಿಂಗ್ ಯೂನಿಯನ್ ತಪೀಸಾ ಅನುಮೋದಿತ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಹಂದೀಸ್ ಕರಾಟೆ ಸ್ಪೋರ್ಟ್ಸ್ ಸೆಂಟರ್ ಸಂಘಟಿತ ಉತ್ತರ ಕನ್ನಡ ಕರಾಟೆ ಶಿಕ್ಷಕರ ಕ್ರೀಡಾ ಸಂಘದ ಸಂಯುಕ್ತಾಶ್ರಯದಲ್ಲಿ ನಡೆದ ಮೊದಲ ರಾಷ್ಟ್ರೀಯ ಮಟ್ಟದ ಓಪನ್ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಭಟ್ಕಳದ Martial arts coaching centre karate ತಂಡದ ವಿದ್ಯಾರ್ಥಿಗಳು ಅಭೂತಪೂರ್ವ ಸಾಧನೆಗೈದಿದ್ದಾರೆ. ವಿವೇಕ್ ನಾಯ್ಕ್ ಕಟ್ ಪ್ರಥಮ, ಕುಮಿಟೆ ದ್ವಿತೀಯ, ಪವನ್ ಮೊಗೇರ್ ಕಟ್ ದ್ವಿತೀಯ, ಕುಮಿಟೆ ತೃತೀಯ, ದಿಲೀಪ್ ನಾಯ್ಕ್ ಕಟ್ ದ್ವಿತೀಯ, ಕುಮಿಟೆ ತೃತೀಯ, ಇಂದ್ರೇಜ್ ನಾಯ್ಕ್ ಕಟ್ ದ್ವಿತೀಯ, ಕುಮಿಟೆ ದ್ವಿತೀಯ, ರಾಜೀವ್ ನಾಯ್ಕ್ ಕಟ್ ದ್ವಿತೀಯ, ಕುಮಿಟೆ ತೃತೀಯ, ಅಥರ್ವ ನಾಯ್ಕ್ ಕಟ್ ದ್ವಿತೀಯ, ಕುಮಿಟೆ ತೃತೀಯ. ಈ ವಿದ್ಯಾರ್ಥಿಗಳು ಅಶೋಕ್ ಹಾಗೂ ವೆಂಕಟೇಶ್ ಅವರಿಂದ ತರಬೇತಿ ಪಡೆದಿದ್ದಾರೆ. ವಿದ್ಯಾರ್ಥಿಗಳ ಈ ಸಾಧನೆಗೆ Martial arts coaching centreನ ತರಬೇತುದಾರರು, ಪೋಷಕರು ಅಭಿನಂದನೆ ಸಲ್ಲಿಸಿದ್ದಾರೆ. Nudisiri news desk, Honnavar.